ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ, 7ನೆಯ ಅಧ್ಯಾಯ, ಲಕ್ಷ್ಮಣನ ಪಾತ್ರದ ಪರಿಚಯದ ಮುಂದುವರೆದ ಎರಡನೆಯ ಭಾಗ. ಹೀಗೆ ಇಂದಿನವರು ಪಾಶ್ಚಾತ್ಯ ಭೌತವಾದದಿಂದ ಪ್ರಭಾವಿತರಾದವರು. ನಾನಾ ಪ್ರಶ್ನೆಗಳನ್ನು ಕೇಳುವುದು ಸಹಜ. ಈ ಪ್ರಶ್ನೆಗಳಿಗೆಲ್ಲ ಒಂದೇ ಉತ್ತರವನ್ನು ಹೇಳಿ ಮುಗಿಸಬಹುದು. ವಾಲ್ಮೀಕಿಯೇ ಕಾವ್ಯದಲ್ಲಿ ಅಲ್ಲಲ್ಲಿ ಉದ್ದಕ್ಕೂ ಸೂಚಿಸಿರುವ ಮಹೋನ್ನತ ಭಾರತೀಯ ಮಾನದಂಡದಿಂದ ಅಳೆಯುವುದಾದರೆ ಲಕ್ಷ್ಮಣ ಇಡೀ ರಾಮಾಯಣದಲ್ಲೇ ಅಪೂರ್ವ ತ್ಯಾಗಿ. ಆ ತ್ಯಾಗತತ್ವವೇ ತಪ್ಪೆನ್ನುವ ಇಂದಿನ ಹಲವರು ಆಗ ಲಕ್ಷ್ಮಣನನ್ನು ಮಾತ್ರವಲ್ಲದೆ ರಾಮಾಯಣದ ಉಳಿದೆಲ್ಲ ಮಹಾಪಾತ್ರಗಳನ್ನೂ ತೆಗಳಬೇಕಾಗುತ್ತದೆ. ಹಾಗೆ ತೆಗಳಿ ಆತ್ಮವಂಚಿತರಾಗುವುದಕ್ಕಿಂತ ಅವರು ರಾಮಾಯಣವನ್ನು ಓದದೆ ಕೈಬಿಡುವುದೇ ಲೇಸು. ಇದನ್ನೀಗ ವಿವರಿಸಿ ಪುಷ್ಟೀಕರಣಗಳನ್ನು ಕೊಡೋಣ. ಲಕ್ಷ್ಮಣನೆಂಬ ಪಾತ್ರವನ್ನು ಒಂದು ವೃತ್ತಕ್ಕೆ ಸರ್ಕಲ್ ಹೋಲಿಸಿದರ ಆದರೆ ಆ ವೃತ್ತದ ಕೇಂದ್ರಬಿಂದುವು ಶ್ರೀರಾಮನೇ ಆಗಿದ್ದನು. ಮೊದಲಿನಿಂದ ಕೊನೆಯವರೆಗೆ ಆ ಕೇಂದ್ರವು ಇನ್ನೊಂದಾಗಿರಲು, ಅಲ್ಲಿ ಎರಡು ಕೇಂದ್ರಗಳಿರಲು ಆ ವೃತ್ತದಲ್ಲಿ ಅವಕಾಶವೇ ಇರಲಿಲ್ಲ. ಅಷ್ಟು ಬಿಗಿ, ಅಚ್ಚುಕಟ್ಟು, ಸುಂದರ, ಪರಿಪೂರ್ಣ ಆ ವೃತ್ತ. ಆ ಕೇಂದ್ರದ ಸ್ಥಾನವನ್ನು ತನ್ನ ಚಾರಿತ್ರ್ಯವೆಂಬ ವೃತ್ತದಲ್ಲಿ ಲಕ್ಷ್ಮಣ ತಂದೆಗಾಗಲಿ, ತಾಯಿಗಾಗಲಿ, ಪತ್ನಿಗಾಗಲಿ, ಇತರ ಸೋದರರಿಗಾಗಲಿ, ತನ್ನ ಇತರ ಪುರುಷಾರ್ಥದ ಕಲ್ಪನೆಗಳಿಗಾಗಲಿ, ಅವುಗಳ ಸಾಧನೆಗಳಾಗಲಿ ಯಾವುದಕ್ಕಾದರೂ ಬೇರೆ ನೀಡಲಿಲ್ಲವೆಂಬುದು ಇವನನ್ನು ಧೀರನೆಂದೂ ಧ್ಯೇಯವಾದಿಯೆಂದೂ ತೋರಿಸುತ್ತದೆ. ಏಕೆಂಬುದಕ್ಕೆ ಮಹರ್ಷಿ ವಾಲ್ಮೀಕಿಯೇ ಕೊಡುವ ಅಲೌಕಿಕವಾದ ಈ ದಿವ್ಯ ಕಾರಣ ಮರ್ಮವನ್ನು ನೋಡಿ. ಲಕ್ಷ್ಮಣನ ಜನನಕ್ಕೆ ಸಂಬಂಧಪಟ್ಟ ಸೂಕ್ಷ್ಮ ಮರ್ಮ ಇದು. ದಶರಥ ನಡೆಸಿದ ಪುತ್ರಕಾಮೇಷ್ಟಿ ಪೂರ್ಣಾಹುತಿ ಮುಗಿದ ಮೇಲೆ ಅಗ್ನಿ ಎಂಬ ಯಜ್ಞೇಶ್ವರನ ಒಳಗಿನಿಂದೆದ್ದು ಬಂದ ಪ್ರಾಜಪತ್ಯ ಪುರುಷ ವಿಲಕ್ಷಣ ವೇಷಭೂಷಣಯುತನಾಗಿ ದಶರಥನಿಗೆ ಒಂದು ಚಿನ್ನದ ಕೊಡದಲ್ಲಿ ತುಂಬ ದಿವ್ಯ ಪಾಯಸವನ್ನು ಕೊಟ್ಟು ಅದನ್ನು ತನ್ನ ಪತ್ನಿಯರಿಗೆ ಹಂಚುವಂತೆ ಹೇಳುತ್ತಾನಷ್ಟೇ. ಈ ಪ್ರಸಂಗದ ಧ್ವನಿಗಳನ್ನು ಮರ್ಮಗಳನ್ನು ಚೆನ್ನಾಗಿ ಗಮನಿಸುವುದು ನಮ್ಮ ಮೊದಲ ಕರ್ತವ್ಯ. ಆ ಪಾತ್ರೆಯು ಕವಿ ಇಲ್ಲಿ ಪಾತ್ರೀ ಎಂಬ ಸ್ತ್ರೀಲಿಂಗ ಶಬ್ದವನ್ನು ಬಳಸಿರುವುದು ಗಮನೀಯ. ದಶರಥನಿಗೆ ಪತ್ನಿಯರಷ್ಟು ಪ್ರಿಯವಾಗಿತ್ತು. ಪತ್ನಿ ಮೀವ ಪ್ರಿಯಾಂ, ಬಾಲಕಾಂಡದ 16ನೇ ಸ್ಕಂದ 15ನೇ ಶ್ಲೋಕ ಎಂಬ ಕವಿಯ ಉಪಮೆಯಲ್ಲಿ ಆ ಪತ್ನಿಯರು ಮಾಡಲಾಗದ ಕೆಲಸವನ್ನು, ಗರ್ಭ ಹೊತ್ತು ಪುತ್ರರನ್ನು ಪಡೆದುಕೊಡುವ ಉಪಕಾರವನ್ನು ದೊರೆಗೆ ಆ ಪಾತ್ರೆ ಮಾಡಿತು ಎಂಬ ಧ್ವನಿಯಿದ್ದು, ದಶರಥ ಅದನ್ನು ಎಷ್ಟು ಉತ್ಸುಕತೆಯಿಂದ ಯಾವ ಭಾವದಿಂದ ನೋಡಿದ ಎಂಬುದನ್ನು ಸೂಚಿಸುತ್ತದೆ. ಆ ಪಾತ್ರೆ ಮಾಯಾಮಯೀ ಸಹ ಆಗಿತ್ತು. ಪಾಯಸಕ್ಕೆ ಮಕ್ಕಳು ಹುಟ್ಟುವುದುಂಟೆ ಎಂಬ ಬುದ್ಧಿ ಪ್ರಧಾನರಾಗಿ ಕೇಳುವವರಿಗೆ ಅರ್ಥವಾಗದ ಮಾಯೆಯನ್ನು ಅದು ತೋರಿಸುವುದಿತ್ತು. ಆ ಪ್ರಜಾಪತ್ಯ ಪುರುಷನ ತೋಳುಗಳು ನೀಳವಾಗಿ ಶಕ್ತಿಯುತವಾಗಿದ್ದು ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸಿ ಈ ಒಂದು ಸಣ್ಣ ಸ್ವರ್ಣ ಕೊಡವನ್ನು ಅವನ ಕಷ್ಟಪಟ್ಟು ಮೇಲೆತ್ತುವಂತೆ ಕಾಣುತ್ತಿತ್ತೆಂಬ ಧ್ವನಿ. ಪ್ರಗೃಹ್ಯ ವಿಪುಲಾಂ ದೋರ್ಭ್ಯಾಂ ಎಂಬ ವಾಲ್ಮೀಕಿಯ ಉಕ್ತಿಯಲ್ಲಿರುವುದನ್ನು ಇದೇ ಕೆಂಬುದಕ್ಕೆ ಉತ್ತರವನ್ನು ಕಾಳಿದಾಸ ರಘುವಂಶದಲ್ಲಿ ತೋರಿಸಿಕೊಟ್ಟ ಈ ಬಗೆಯನ್ನು ನೋಡಿ. ಹೇಮ ಪಾತ್ರಗತಂ ದೋರ್ಭಾಂ ಅವದಾನ ಪಯಶ್ಚುರಂ ಅನುಪ್ರವೇಶಾದಾದೃಶ್ಯ ಪುಂಸಃ ತೇನಾಪಿ ದುರ್ವಹಂ. ರಘುವಂಶದ 9ನೇ ಅಧ್ಯಾಯ 51ನೇ ಶ್ಲೋಕ. ಆ ಚಿನ್ನದ ಪಾತ್ರೆಯಲ್ಲಿ ಇದ್ದ ಚರುವೆಂಬ ಯಾಗಶೇಷದಲ್ಲಿ ಆದಿಪುರುಷನೆನಿಸಿದ ಶ್ರೀಮನ್ನಾರಾಯಣನು ಮಹಾವಿಷ್ಣುವು ಅನುಪ್ರವೇಶ ಮಾಡಿದ್ದರಿಂದ ಆ ಪ್ರಾಜಪತ್ಯ ಪುರುಷನಿಗೂ ಆ ಪಾತ್ರೆಯು ಹೊರಲು ಅಸಾಧ್ಯವಾಗಿತ್ತು ಎಂಬುದನ್ನು ಮೂಲೋಕ್ತ ಧ್ವನಿಯಂತೆ ಕಾಳಿದಾಸನೂ ವಿವರಿಸಿದ ಬಗೆ ಇದು. ಇದೆಲ್ಲದರ ಅರ್ಥ ಆ ಪಾಯಸದಿಂದ ದಶರಥನ ಪತ್ನಿಯರಲ್ಲಿ ಹುಟ್ಟಿದ ನಾಲ್ವರು ಪುತ್ರರೂ ಭಗವಂತನ ಅಂಶ ಸಂಭೂತರೇ ಎಂಬುದು. ಲಕ್ಷ್ಮಣನೂ ಹೀಗೆ ಹುಟ್ಟಿನಿಂದಲೇ ಭಗವದಂಶ ಸಂಭೂತ. ಆ ಪಾಯಸವನ್ನು ದಶರಥ ಪತ್ನಿಯರಿಗೆ ಹಂಚಿದ್ದರಲ್ಲೂ ಲಕ್ಷ್ಮಣನಿಗೂ ಸಂಬಂಧಪಟ್ಟ ಒಂದು ಮರ್ಮವಿದೆ. ದಶರಥನು ಪಾಯಸದ ಪಾತ್ರೆಯ ಅರ್ಧ ಭಾಗ ಜ್ಯೇಷ್ಠ ಪತ್ನಿಯಾದ ಕೌಸಲ್ಯಗೆ ಕೊಟ್ಟು ಬಿಟ್ಟು. ಕೌಸಲ್ಯಾಯೈ ನರಪತಿಯ ಪಾಯಸಾರ್ಧಂ ದದೌ ತದಾ. ಇದರಿಂದ ಜನಿಸಿದ ಶ್ರೀರಾಮ ವಿಷ್ಣುರರ್ಧಂ ಮಹಾಭಾಗಂ ಎಂಬಂತೆ ಶ್ರೀ ವಿಷ್ಣುವಿನ ಅರ್ಧ ಭಾಗವೇ ಆಗಿದ್ದನೆಂದು ಮುನಿ ಹೇಳಿದ್ದಾನೆ. ಕೌಸಲ್ಯಗೆ ಅರ್ಧ ಪಾಯಸ ಕೊಟ್ಟ ದೊರೆ ಉಳಿದರ್ಧದಲ್ಲಿ ಅರ್ಧವನ್ನು ಸುಮಿತ್ರೆಗೆ ಕೊಟ್ಟನಂತೆ. ಅರ್ಧಾದರ್ಧಂ ದದೌ ಚಾಪಿ ಸುಮಿತ್ರಾಯಾಯ ನರಾಧಿಪಃ. ಕೌಸಲ್ಯಗೆ ಕೊಟ್ಟಿದ್ದರ ಶೇಷವನ್ನು ನೇರವಾಗಿ ಸುಮಿತ್ರೆಗೆ ಕೊಟ್ಟಿದ್ದರಿಂದ ರಾಮಶೇಷನಾಗಿಯೇ ಲಕ್ಷ್ಮಣ ಹುಟ್ಟಿದನೆಂದು ಇಲ್ಲಿನ ಧ್ವನಿ. ಇದೇ ಲಕ್ಷ್ಮಣನು ಪರಿಪೂರ್ಣನಾಗಿ ರಾಮನಿಗೇ ಶೇಷನಾಗಿ ದಾಸನಾಗಿ ಹುಟ್ಟಿದನಿಂದಲೇ ಸ್ವಭಾವ ಪಡೆದಿದ್ದರ ಅರ್ಥ. ಇನ್ನುಳಿದಿದ್ದರ ಅರ್ಧವನ್ನು ಕೈಕೇಯಿಗೂ, ಕೊನೆಯಲ್ಲಿ ಮಿಕ್ಕಿದ್ದನ್ನು ಪುನಃ ಸೌಮಿತ್ರಿಗೂ ಮತ್ತೆ ಕೊಟ್ಟಿದ್ದರಿಂದ ಭರತನು ಪಾಯಸ ವಿತರಣಾ ಕ್ರಮದಲ್ಲಿ ಲಕ್ಷ್ಮಣನಿಗೆ ಆ ಮೇಲಿನವನೂ ಶತ್ರುಘ್ನ ಭರತಶೇಷನೂ ಆದರೆಂಬುದು ಮರ್ಮ.
ಹುಟ್ಟಿನಿಂದ ಭರತನಿಗೆ ಹಿರಿಯನಾದರೂ ರೂಢಿಯಲ್ಲಿ ರಾಮನಾದ ಮೇಲೆ ಲಕ್ಷ್ಮಣನನ್ನೇ ಹೆಸರಿಸುವುದಕ್ಕೆ ಇದು ಒಂದು ಕಾರಣವಿರಬೇಕು. ಯಾವ ವಸ್ತುವು ತನಗಾಗಿ ತಾನಿಲ್ಲವೋ ಅದೊಂದರ ಇನ್ನೊಂದರ ದೊಡ್ಡತನ ತೋರಿಸಿ ಅದಕ್ಕಾಗಿಯೇ ಭೂಷಿಸುವುದಕ್ಕಾಗಿಯೇ ಇದೆಯೋ ಅದು ಆ ಇನ್ನೊಂದಕ್ಕೆ ಶೇಷ ಎಂಬುದು ಶ್ರೀ ಭಾಷ್ಯಕಾರ ರಾಮಾನುಜ ಮತ. ಲಕ್ಷ್ಮಣ ರಾಮಾನುಜನಾಗಿ ಇದನ್ನು ಆಚರಣೆಯಲ್ಲಿಯೇ ತೋರಿದ ಶೇಷತ್ವವನ್ನು ಮೆರೆದ. ಮಹರ್ಷಿ ಇದನ್ನು ವರ್ಣಿಸುವ ಬಗೆ ನೋಡಿ. ಬಾಲ್ಯಾತ್ ಪ್ರಭೃತಿ ಸುಸ್ನಿಗ್ಧಃ ಲಕ್ಷ್ಮಣೋ ಲಕ್ಷ್ಮೀವರ್ಧನಃ ರಾಮಸ್ಯ ಲೋಕರಾಮಸ್ಯ ಭ್ರಾತೃರ್ಜ್ಯೇಷ್ಠ ಅಸ್ಯ ನಿತ್ಯಶಃ ಸರ್ವಪ್ರಿಯಕರಸ್ತಸ್ಯ ರಾಮಸ್ಯಾಪಿ ಶರೀರತಃ ಲಕ್ಷ್ಮಣೋ ಲಕ್ಷ್ಮೀ ಸಂಪನ್ನಃ ಬಹಿಪ್ರಾಣ ಇದಾಪರಃ ನ ಚ ತೇನ ವಿನಾ ನಿದ್ರಾಂ ಲಭತೆ ಪುರುಷೋತ್ತಮ ಮೃಷ್ಟಮನ್ನಂ ಉಪಾನೀತಂ ಅಶ್ನಾತಿ ನಹಿ ತಂ ವಿನಾ ಇತ್ಯಾದಿ. ಬಾಲಕಾಂಡದ 18ರಿಂದ 28ನೇ ಸರ್ಗದಲ್ಲಿ 20ರಿಂದ 28ನೇ ಶ್ಲೋಕ. ಹುಟ್ಟಿನಿಂದಲೇ ಲಕ್ಷ್ಮಣನಿಗೆ ರಾಮನಲ್ಲಿ ಭದ್ರವಾದ ಪ್ರೀತಿಯುಂಟಾಗಿ ಬಾಲ್ಯದಲ್ಲಿ ಅದು ಬೆಳೆಯಿತು. ಲಕ್ಷ್ಮಣ ಈ ರಾಮಪ್ರೀತಿ ಎಂಬ ಐಶ್ವರ್ಯವನ್ನು ಬೆಳೆಸಿಕೊಂಡು ಶ್ರೀಮಂತನಾದ. ಲೋಕವನ್ನೇ ರಂಜಿಸುವ ತನಗೆ ಹಿರಿಯಣ್ಣನಾದ. ರಾಮನಿಗೆ ದಿನದಿನವೂ ಸಕಲ ಬಗೆಗಳಲ್ಲೂ ಪ್ರಿಯವನ್ನೇ ಮಾಡುವವನಾಗಿರುತ್ತಾ ಅವನಿಗೆ ಇವನು ಶರೀರದಂತೆ ಅವಿನಾಭಾವದಲ್ಲಿ ಇದೇ ಶೇಷಭಾವ ಎನ್ನುವುದು ಇರುತ್ತಾ ಎಡಬಿಡದ ಸೇವೆ ಮಾಡುತ್ತಿದ್ದ. ಈ ಸೇವಾ ಸಂಪನ್ನನಿಂದ ಶ್ರೀಮಂತನಾದ ಲಕ್ಷ್ಮಣ ರಾಮನಿಗೆ ಹೊರಗೂ ಸಂಚರಿಸುವ ಪ್ರಾಣದಂತೆ ಆದ. ಲಕ್ಷ್ಮಣ ಪಕ್ಕದಲ್ಲಿ ತೊಟ್ಟಿಲಲ್ಲಿ ಇರದಿದ್ದರೆ ಪುರುಷೋತ್ತಮನಾದ ರಾಮನಿಗೆ ನಿದ್ರೆಯೂ ಬರುತ್ತಿರಲಿಲ್ಲ. ಮೃಷ್ಟಾನ್ನವನ್ನುಣ್ಣುವಾಗಲೂ ಲಕ್ಷ್ಮಣ ನುಣ್ಣದೆ ತಾನೂ ಉಣ್ಣುತ್ತಿರಲಿಲ್ಲ ಇತ್ಯಾದಿ. ಇಲ್ಲಿ ಶರೀರತಃ ಎಂದಿದ್ದರ ಮರ್ಮ ನೋಡಿ. ಆತ್ಮಕ್ಕೆ ಯಾವುದು ಧರ್ಮವೋ ಹಿತವೋ ಅದೇ ಶರೀರಕ್ಕೂ ಧರ್ಮ ಹಿತ. ಪ್ರತ್ಯೇಕವಾದ ಸುಖ ದುಃಖಗಳೋ ಸ್ವತಂತ್ರ ಇಚ್ಛೆಯೋ ಆತ್ಮವಿಲ್ಲದೆ ತಾನೇ ತನಗಾಗಿ ಇರುವ ಸ್ವತಂತ್ರ ಸತ್ಯೆಯೋ ಶರೀರಕ್ಕಿಲ್ಲವೆಂಬುದೇ ಶೇಷಧರ್ಮ. ಇದರ ಸಾಕಾರವಾಗಿ ಬಾಳಿದವನೇ ಲಕ್ಷ್ಮಣ. ರಾಮನಿಗೆ ಪಟ್ಟಾಭಿಷೇಕವೆಂದೊಡನೆಯೇ ರಾಮನೇ ಲಕ್ಷ್ಮಣನಿಗೆ ಹೇಳುವ ಈ ಮಾತುಗಳನ್ನು ನೋಡಿ. ಲಕ್ಷ್ಮಣೇ ಮಾಂ ಮಯಾ ಸಾರ್ಧಂ ಪ್ರಸಾದಿತ್ವಂ ವಸುಂಧರಾಂ ದ್ವಿತೀಯಂ ಮೇತರಾತ್ಮಾನಂ ತ್ವಾಮಿಯಂ ಶ್ರೀರೂಪಸ್ಥಿತ ಸೌಮಿತ್ರೇ ಭುಕ್ತ್ವಂ ಭೋಗಾಂಸ್ತೆ ಇಷ್ಟಾನ್ ರಾಜ್ಯಫಲಾನಿ ಚ ಜೀವಿತಂಚ ರಾಜ್ಯಂಚ ತ್ವದರ್ಥಮಂ ಈ ಭಿಕಾಮಮಯೇ. ಅಯೋಧ್ಯಾಕಾಂಡದ 4ನೇ ಸರ್ಗ 43, 44ನೇ ಶ್ಲೋಕಗಳು. ಅಯ್ಯ ಲಕ್ಷ್ಮಣ, ಈ ಭೂಮಿಯನ್ನು ನನ್ನೊಡನೊಡಗೂಡಿ ನನಗೆ ಸಹಾಯವೆಸಗುತ್ತಾ ನೀನು ಆಳುವವನಾಗುವೆ. ನನಗೆ ಎರಡನೇ ಅಂತರಾತ್ಮನಾಗಿರುವ ನಿನಗೂ ಈ ಐಶ್ವರ್ಯವು ಬಂದು ಸೇರಿದೆ. ಎಲೈ ಸೌಮಿತ್ರಿಯೇ, ನಿನಗಿಷ್ಟವಾದ ಭೋಗಗಳನ್ನು, ರಾಜ್ಯದ ಅಧಿಕಾರದ ಫಲವನ್ನು ನೀನಿನ್ನೂ ಅನುಭವಿಸು. ನನ್ನ ಜೀವನವನ್ನು, ಈ ರಾಜ್ಯವನ್ನು ನಿನಗಾಗಿಯೇ ನಾನು ಇಷ್ಟಪಡುತ್ತೇನೆ. ಶ್ರೀರಾಮಚಂದ್ರನ ಹೃದಯಾಂತರಾಳದಿಂದ ಹೊರಬಂದ ಈ ಮಾತುಗಳ ಮರ್ಮವನ್ನು ಗಮನಿಸಿದಿರಾ? ಶ್ರೀರಾಮನು ಮನುಷ್ಯನಂತೆ ನಟಿಸುತ್ತಾ ತನಗೂ ಮಾನವರಂತೆ ಅಂತರಾತ್ಮವಿರುವುದಾಗಿಯೂ, ಈಗ ಲಕ್ಷ್ಮಣನು ತನಗೆ ಆ ಅಂತರಾತ್ಮನ ಜೊತೆಗೆ ಎರಡನೆಯ ಅಂತರಾತ್ಮನಾಗುತ್ತಿರುವುದಾಗಿಯೂ ಹೇಳುವ ಈ ಮಾತುಗಳು ಭಗವದ್ಗೀತೆಯ ಶ್ರೀಕೃಷ್ಣನ ಭಗವಂತನ ಜ್ಞಾನಿತು ಆತ್ಮೈವ ಮೇ ಮತಂ 7ನೇ ಅಧ್ಯಾಯದ 16ನೇ ಶ್ಲೋಕದಲ್ಲಿ ಇದೆ ಎಂಬುದನ್ನು ನೆನಪಿಸುತ್ತವೆ. ಭಗವಂತನು ಭಕ್ತರಿಗೆ ಅಂತರಾತ್ಮನಾದರೆ ಜ್ಞಾನಿ ಭಕ್ತರು ತನಗೂ ಅಂತರಾತ್ಮವೆಂದೂ ಅವರನ್ನು ಬಿಟ್ಟು ತಾನಿರಲಾರೆನೆಂದು ಭಗವಂತನೇ ಎರಡೂ ಅವತಾರಗಳಲ್ಲೂ ಹೇಳಿದ ರೀತಿ ಇದು. ಎರಡನೆಯದಾಗಿ, ದಶರಥನು ಶ್ರೀರಾಮನಿಗೆ ಯೌವರಾಜ್ಯಾಭಿಷೇಕವೆಂಬುದಾಗಿ ನಿಯೋಗಿಸಿದರೆ, ಈಗ ಆ ರಾಮನು ಲಕ್ಷ್ಮಣನಿಗೆ ಬೇರಾವ ಅಧಿಕಾರವನ್ನು ಕೊಡುತ್ತಿರುವನು ಎಂಬುದರ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.